ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. 2 ವರ್ಷಕ್ಕೆ ತಂದೆ ಹಾಗೂ ತಾಯಿಯನ್ನ ಕಳೆದುಕೊಂಡ ಅನಾಥವಾದ ಮಗುವದು. ಆ ಮಗುವನ್ನ ತನ್ನ ಸೋದರ ಮಾವ ಚಂದ್ರಶೇಖರಯ್ಯ ಬೆಳೆಸುತ್ತಾರೆ. ಇವರ ಮಾವ 8 ವರ್ಷದವರೆಗೆ ತನ್ನಲ್ಲಿದ್ದ ಸಂಗೀತಾಭ್ಯಾಸವನ್ನ ಮಗುವಿಗೆ ಕಲಿಸಿಕೊಡುತ್ತಾರೆ. ಆ ಬಳಿಕ ನಬಲಗುಂದದ ಗವಿಮಠಕ್ಕೆ ಕರೆತಂದು ಅಲ್ಲಿ ಬಂದಿದ್ದ ಪಂಚಾಕ್ಷರಿ ಗವಾಯಿಗಳ ಉಡಿಯಲ್ಲಿ ಆ ಮಗುವನ್ನ ಹಾಕಿಕೊಳ್ಳಿ ಎಂದು ಹೇಳಿ ಹೋಗುತ್ತಾರೆ. ಈ ಅಂಧಗುರು ಹಾಗೂ ಅಂಧ ಶಿಷ್ಯ ಸಂಗೀತ ಪ್ರಪಂಚವನ್ನ ಬೆಳಗುತ್ತಾರೆಂದು ಆಗ ಯಾರಿಗೂ ಗೊತ್ತೇ ಇರಲಿಲ್ಲ. ತಮ್ಮ ಗುರು ಕಲಿತಂತೆಯೇ ಆ ಅಂಧ ಮಗುವೂ ಸಹ ಸುತ್ತಮುತ್ತಲಿನ ಪಂಡಿತರಿಂದ ಸಂಗೀತವನ್ನ, ಸಂಗೀತ ವಾದ್ಯವನ್ನ ಅಷ್ಟೇ ಮಾತ್ರವಲ್ಲದೆ ಸಂಸ್ಕೃತ ಹಾಗೂ ಕನ್ನಡ ವ್ಯಾಕರಣ ಹಾಗೂ ಮೊದಲಾದವನ್ನ ಕಲಿತರು. ವಿಶೇಷವೆಂದರೆ ತಮ್ಮೊಂದಿಗೆ ಜೊತೆಯಾಗಿ ಕಲಿಯುತ್ತಿದ್ದ ಇತರ ಬಾಲಕರಿಗೆ ತಾವೇ ಪಾಠ ಹೇಳಿಕೊಡುವಷ್ಟು ಪರಿಣಿತರಾದರು. ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಸಂಗೀತಗಳಲ್ಲಿ ಅಷ್ಟೇ ಅಲ್ಲದೆ ತಬಲ, ಹಾರ್ಮೋನಿಯಂ, ಪಿಟೀಲು, ಸಾರಂಗಿ ಮೊದಲಾದ ವಾದ್ಯಗಳನ್ನು ನುಡಿಸುವುದರಲ್ಲಿ ಪರಿಣಿತರಾದರು. ಹಾಗಾದರೆ ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ಕಿರುಪರಿಚಯ ಏನು ಎನ್ನುವುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅವರೇ ಪುಟ್ಟಯ್ಯ ಅಥವಾ ಪುಟ್ಟರಾಜ ಗವಾಯಿಗಳು. ಕೇವಲ 8 ವರ್ಷದ ಬಾಲಕರಾಗಿದ್ದಾಗ ಸಂಗೀತ ಕಲಿಕೆಯ ವಿದ್ಯಾರ್ಥಿಯಾಗಿ ಆಶ್ರಮದ ಮಡಿಲಿಗೆ ಬಿದ್ದ ಪುಟ್ಟರಾಜ ಗವಾಯಿಗಳು ಗುರುಗಳ ಆಶೀರ್ವಾದ, ನಿಷ್ಠೆ, ವಿಶ್ವಾಸ, ಸ್ವಚ್ಛಂದ ಮನಸ್ಸಿನೊಂದಿಗೆ ಆಶ್ರಮದ ಪೀಠಾಧಿಪತಿಯಾಗಿ 1944ರಲ್ಲಿ ವೀರೇಶ್ವರ ಪುಣ್ಯಾಶ್ರಮದ ಭಾರವನ್ನ ಹೊತ್ತು ಪುಟ್ಟರಾಜ ಗವಾಯಿಗಳು ಅವರ ವೈಯಕ್ತಿಕ ಬದುಕನ್ನ ಬದಿಗಿರಿಸಿ ಆಶ್ರಮದ ಅಭಿವೃದ್ಧಿ, ಅಂಧ ಅನಾಥರ ಕಾಳಜಿಯಲ್ಲಿಯೇ ಶಿವನನ್ನ ಕಂಡಂತಹ ಮಹಾಚೇತನ. ಕಾಯಕವೇ ಕೈಲಾಸವಯ್ಯ ಎಂಬ ಶಿವಶರಣರ ವಾಣಿಯನ್ನ ಅಕ್ಷರಶಃ ಅನುಷ್ಠಾನಗೊಳಿಸಿದಂತಹ ಮಹಾಪುಣ್ಯಾತ್ಮ. ಇವರ ದಿನಚರಿಯನ್ನ ನೋಡುವುದಾದರೆ ಬೆಳಗ್ಗೆ 4 ಗಂಟೆಗೆ ಎದ್ದು ನಿತ್ಯ ಕರ್ಮ ಹಾಗೂ ಯೋಗದ ಅನಂತರ ಬಾವಿಯ ನೀರಿನಲ್ಲಿ ಸ್ನಾನವನ್ನ ಮಾಡಿ ಮಡಿಯಾಗಿ ಪೂಜಾ ಕೋಣೆಯನ್ನ ಸೇರಿದರೆ ಸಾಕು, ಹೊರಗಿನ ಜಗತ್ತನ್ನೇ ಮರೆಯುತ್ತಿದ್ದರು. ಪೂಜಾ ಕೋಣೆಯಲ್ಲಿ ತ್ರಿಕಾಲನಿಷ್ಠರಾಗಿ 4-5 ಗಂಟೆಗಳವರೆಗೆ ಆರಾಧ್ಯ ದೈವನಲ್ಲಿ ತನ್ಮಯರಾಗಿ ಪುಟ್ಟರಾಜರು ಕೈಗೊಳ್ಳುತ್ತಿದ್ದಂತಹ ಇಷ್ಟಲಿಂಗ ಅರ್ಚನೆ ಅದು. ಮಕ್ಕಳಿಗೆ ಪಾಠ, ಇತರರಿಗೆ ಪುರಾಣ, ಪೌರಾಣಿಕ ನಾಟಕಗಳನ್ನು ಮಾರ್ಗದರ್ಶನವನ್ನ ಮಾಡುತ್ತಿದ್ದರು. ಆಶ್ರಮಕ್ಕೆ ಬಂದ ಭಕ್ತಾದಿಗಳ ಕುಶಲೋಪರಿ ವಿಚಾರಣೆಯನ್ನ ಮಾಡುತ್ತಿದ್ದರು. ಆ ಆಶ್ರಮದ ಮಕ್ಕಳ ಆಟ, ಊಟ, ಉಪಚಾರ ಹಾಗೂ ಅನಾರೋಗ್ಯ ಕಾಡಿದರೆ ಮಕ್ಕಳ ಬಗ್ಗೆ ಅತೀವವಾದ ಕಾಳಜಿಯನ್ನ ನೀಡುತ್ತಿದ್ದರು. ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಪುಟ್ಟರಾಜ ಗವಾಯಿಗಳು ಪೂಜಾ ಕಾರ್ಯ, ವಿಭೂತಿ, ಗಂಧ, ಪುಷ್ಪ, ಬಿಲ್ವಪತ್ರಿ, ಬೆಳ್ಳಿಯ ಬೋಗಾಣಿ, ಕರ್ಪೂರ, ರುದ್ರಾಕ್ಷಿ ಮಾಲೆ, ಕಿರೀಟ, ಊದುಬತ್ತಿ, ಪಂಚಾಮೃತ, ಜೋಡು ಗಂಟೆಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಇಡಲಾಗುತ್ತಿತ್ತು. ಪದ್ಮಾಸನದಲ್ಲಿ ಕುಳಿತ ಗುರುಗಳು ಮಂತ್ರಪಠನ, ಜೋಡುಗಂಟೆಯ ಪೂಜಾ ಕಾರ್ಯ ನೋಡುವುದೇ ಒಂದು ಭಾಗ್ಯವಾಗಿತ್ತು. ನಿತ್ಯವೂ 3 ಸಲ ಸುಮಾರು 4ರಿಂದ 5 ತಾಸು ರುದ್ರಾಭಿಷೇಕ ಜಪದೊಂದಿಗೆ ಪೂಜೆಯನ್ನ ಮಾಡುತ್ತಿದ್ದರು ಪುಟ್ಟರಾಜ ಗವಾಯಿಗಳು. ಅದಾದ ನಂತರವೇ ಪ್ರಸಾದವನ್ನು ಸೇವಿಸಿ ಹೊರಬರುತ್ತಿದ್ದರು.
ಪುಟ್ಟರಾಜ ಗವಾಯಿಗಳ ಕೊಡುಗೆ. ನೂರಾರು ಅಂಧ ಅನಾಥ ವಿಕಲಚೇತನ ಮಕ್ಕಳಿಗೆ ಪುಟ್ಟರಾಜ ಗವಾಯಿಗಳು ಸಂಗೀತ ಅಭ್ಯಾಸವನ್ನು ನೀಡುತ್ತಿದ್ದರು. ಅಂಧತ್ವದ ಶಾಪವನ್ನು ಗ್ರಹಿಸಿದ್ದ ಗವಾಯಿಗಳು ಅವರಿಗೆ ಸ್ವತಂತ್ರವಾಗಿ ಬದುಕಿಸಲು ಆತ್ಮವಿಶ್ವಾಸವನ್ನು ತುಂಬುವುದಲ್ಲದೆ ಜೀವನೋಪಾಯಕ್ಕಾಗಿ ಸಂಗೀತ ಹಾಗೂ ಪ್ರವಚನ ಪುರಾಣವನ್ನು ಕಲಿಸುತ್ತಿದ್ದರು. ಆಳವಾಗಿ ಅಧ್ಯಯನ ಮಾಡಿ ಸಾಧನೆಗೈದವರು ಶ್ರೇಷ್ಠ ಗಾಯಕರಾಗಿ ಹೊರಹೊಮ್ಮಿದ್ದಾರೆ. ಸಾಧಾರಣ ಪ್ರತಿಭೆ ಹೊಂದಿದವರು ಹೇಗೋ ಜೀವನ ನಡೆಸಲು ಗುರುಗಳು ಕೃಪೆಯನ್ನು ತೋರಿಸಿದರು. ಆದರೆ ಪುಟ್ಟರಾಜರಿಗೆ ವೈಯಕ್ತಿಕ ಕೀರ್ತಿ ಹಾಗೂ ಹಣ ಬೇಕಾಗಿರಲಿಲ್ಲ. ತಮ್ಮಂತೆಯೇ ಅಸಹಾಯಕ ಸ್ಥಿತಿಯಲ್ಲಿರುವ ಲಕ್ಷಾಂತರ ವಿಕಲಚೇತನರಿಗೆ ತಾವು ಸಂಪಾದಿಸಿದ ವಿದ್ಯೆಯನ್ನ ಧಾರೆ ಎರೆಯಲಾರಂಭಿಸಿದರು. ಇಷ್ಟನ್ನೇ ಸಾಧಿಸಿದರೆ ಗವಾಯಿಗಳು ಒಬ್ಬ ಶ್ರೇಷ್ಠ ಸಂಗೀತ ಗುರುಗಳಾಗುತ್ತಿದ್ದರು. ಆದರೆ ಲಿಂಗ ಪೂಜಾ ನಿಷ್ಠೆಯಿಂದ ವಿಶೇಷ ಆಧ್ಯಾತ್ಮಿಕ ಶಕ್ತಿಯನ್ನ ಮೈಗೂಡಿಸಿಕೊಂಡಿದ್ದರು. ಲಿಂಗಾಯತ ಧರ್ಮದ ಏಕತೆ ಸಾರುವ ಇಷ್ಟಲಿಂಗದ ಶಕ್ತಿಯನ್ನ ಅರಿತುಕೊಂಡಿದ್ದರು. ಲಿಂಗ ಪೂಜೆ ಮಾಡುತ್ತಾ ಕಠಿಣ ವ್ರತ ನಿಯಮಗಳನ್ನು ಪಾಲಿಸುತ್ತಿದ್ದರು. ಆ ನಿಯಮಗಳನ್ನು ಪಾಲಿಸುತ್ತಾ ಅವರೇ ಸ್ವತಃ ದೇವರಾದರು. ಗವಾಯಿಗಳು ಆ ಆಶ್ರಮದ ದೈನಂದಿನ ಖರ್ಚು ವೆಚ್ಚ ಸರಿದೂಗಿಸಲು ಹಾನಗಲ್ಲ ಕುಮಾರಸ್ವಾಮಿಗಳು ತಮ್ಮ ಗುರುಗಳಿಗೆ ನೀಡಿದ್ದ ಜೋಳಿಗೆಯನ್ನ ಹೆಗಲೇರಿಸಿ ಊರೂರು ಸಂಚಾರವನ್ನ ಮಾಡುತ್ತಾ ನಿರಂತರ ಪ್ರವಾಸ ಪುಟ್ಟಯ್ಯಜ್ಜನವರ ಬದುಕಾಗಿತ್ತು. ಪುಟ್ಟರಾಜ ಗವಾಯಿಗಳಿಗೆ ಬಂಗಾರ, ಉಡುಗೆ, ಊಟಗಳ ಬಗ್ಗೆ ವ್ಯಾಮೋಹಗಳು ಇರಲಿಲ್ಲ. ಭಕ್ತರ ಸಂತಸದಲ್ಲಿ ಆತ್ಮತೃಪ್ತಿಯನ್ನ ಕಾಣುತ್ತಿದ್ದರು. ಪುಟ್ಟರಾಜರು ಸರ್ವಸಂಗ ಪರಿತ್ಯಾಗಿಗಳು, ಸಾಧಕರು. ಆದರೆ ರುದ್ರಾಕ್ಷಿಸರ ಮೈತುಂಬ ಬಂಗಾರ, ಕೈತುಂಬ ಚಿನ್ನದ ಉಂಗುರಗಳನ್ನು ಧರಿಸಿ ಮಗುವಿನ ಮುಗ್ಧ ನಗುವಿನ ಸಾರ್ಥಕವು ಗವಾಯಿಗಳ ವ್ಯಕ್ತಿತ್ವದಲ್ಲಿ ಇತ್ತು. ಇಲ್ಲೂ ಸಹ ಆ ಎಲ್ಲ ಅಲಂಕೃತ ಆಭರಣಗಳು ಪುಟ್ಟರಾಜರಿಗೆ ಬೇಕಾಗಿರಲಿಲ್ಲ. ಅದನ್ನು ಕಂಡು ಸಂಭ್ರಮಿಸುವ ಭಕ್ತರಿಗೆ ಬೇಕಿತ್ತು ಅಷ್ಟೇ. ವ್ಯಕ್ತಿಯ ವ್ಯಕ್ತಿತ್ವದ ಆಳವನ್ನು ಅರಿಯುವ ವಿಶಾಲತೆ ಬೇಕು. ಮೇಲೆ ಗೋಚರಿಸುವ ಸಂಗತಿಗಳ ಮೂಲಕ ವ್ಯಕ್ತಿಗಳನ್ನು ಅಳೆಯುವುದು ಅಸಾಧ್ಯ ಎಂಬುದಕ್ಕೆ ಪುಟ್ಟರಾಜರು ಸಾಕ್ಷಿಯೆಂದರೆ ತಪ್ಪಾಗಲಾರದು. ಪುಟ್ಟರಾಜರ ಸಾಧನೆಗಳನ್ನು ನೋಡುವುದಾದರೆ ಸಂಗೀತ, ಸಾಹಿತ್ಯ ಹಾಗೂ ಆಧ್ಯಾತ್ಮದಲ್ಲಿ ಅವರು ತೋರಿದ ಶ್ರದ್ಧೆ ಅನನ್ಯವಾದದ್ದು. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಬಹುದು ಎಂಬ ತಾತ್ವಿಕ ಲೆಕ್ಕಾಚಾರವನ್ನು ಅಲ್ಲಗಳೆದು ಎಲ್ಲ ಕ್ಷೇತ್ರಗಳಲ್ಲಿ ಹಿಡಿತ ಸಾಧಿಸಿದರು. ಸಂಗೀತದ ಎಲ್ಲ ವಾದ್ಯಗಳನ್ನು ಏಕಕಾಲಕ್ಕೆ ನುಡಿಸಿ ಕೇಳುಗರನ್ನ ಬೆರಗುಗೊಳಿಸುತ್ತಿದ್ದರು. ಪ್ರವಚನ ನೀಡುತ್ತಾ ಸಂಗೀತ ವಾದ್ಯಗಳನ್ನು ಪ್ರಸಂಗಕ್ಕೆ ತಕ್ಕಂತೆ ಬಳಸಿ ಪ್ರವಚನದ ಮೆರುಗನ್ನ ಹೆಚ್ಚಿಸುತ್ತಿದ್ದರು. ಹಿಂದೂಸ್ತಾನಿ ಹಾಗೂ ಕರ್ನಾಟಕ ಸಂಗೀತದಲ್ಲಿ ಪ್ರಭುತ್ವವನ್ನು ಸಾಧಿಸಿದ ಏಕಮೇವ ದಿಗ್ಗಜ ಎನಿಸಿಕೊಂಡರು. ತಮ್ಮ ಗುರು ಪಂಚಾಕ್ಷರಿ ಗವಾಯಿಗಳ ನಿಧನದ ನಂತರ ಶ್ರೀ ವೀರೇಶ್ವರ ಪುಣ್ಯಾಶ್ರಮವನ್ನ ಮುನ್ನಡೆಸಿಕೊಂಡು ಹೋದರು. ಪುಟ್ಟರಾಜ ಗವಾಯಿಗಳು ಸಂಗೀತ ಸಾಧನೆಯಲ್ಲದೆ ಪುಟ್ಟರಾಜರು ಪುರಾಣ ರಚನೆ ಹಾಗೂ ಸುಮಾರು 35 ನಾಟಕಗಳನ್ನು ರಚಿಸಿದ್ದಾರೆ.
ಇವರಿಗೆ ಸಕಲ ವಾದ್ಯ ಕಂಠೀರವ ಎಂಬುವ ಹೆಗ್ಗಳಿಕೆ ಇದೆ. ಗವಾಯಿಗಳು ಸಾರಂಗಿ, ಪಿಟೀಲು, ವೀಣೆ, ಮೆಂಡೋಲಿಯನ್, ತಬಲಾ, ಹಾರ್ಮೋನಿಯನ್, ಸಿತಾರ ಹಾಗೂ ಇತರೆ ವಾದ್ಯಗಳನ್ನು ಅತ್ಯಂತ ಲೀಲಾಜಾಲವಾಗಿ ನುಡಿಸುವುದರಲ್ಲಿ ನಿಪುಣತೆಯನ್ನು ಪಡೆದಿದ್ದರು. ಇವರು ಮಾಡಿದಂತಹ ಸಾಧನೆಗಳಿಗೆ ಸಂದ ಸನ್ಮಾನಗಳನ್ನು ನೋಡುವುದಾದರೆ, ಪುಟ್ಟರಾಜ ಗವಾಯಿಗಳ ಸಾಧನೆ ಹಾಗೂ ಸಲ್ಲಿಸಿದ ಸೇವೆಗಾಗಿ ಅವರಿಗೆ ಸಂದಿರುವ ಪುರಸ್ಕಾರಗಳು ಅನೇಕ. 1959ರಲ್ಲಿ ಸುತ್ತೂರು ಮಠದಿಂದ ಸಾಹಿತ್ಯ ಸಂಗೀತ ಕಲಾ ಪ್ರವೀಣ ಎಂಬುವ ಪ್ರಶಸ್ತಿಯನ್ನ ಪಡೆಯುತ್ತಾರೆ. 1965ರಲ್ಲಿ ಬನವಾಸಿ ವಿರಕ್ತ ಮಠದಿಂದ ಸಮಾಜ ಸೇವಾ ಧುರೀಣ ಎಂಬುವ ಪ್ರಶಸ್ತಿಯನ್ನ ಪಡೆಯುತ್ತಾರೆ. ಅದೇ ರೀತಿ 1970ರಲ್ಲಿ ನೀಲಲೋಚನ ಸ್ವಾಮಿಗಳಿಂದ ತ್ರಿಭಾಷಾ ಕವಿರತ್ನ ಪ್ರಶಸ್ತಿಯನ್ನ ಪಡೆಯುತ್ತಾರೆ. 1975ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಅನ್ನ ನೀಡಲಾಗುತ್ತದೆ. 1976ರಲ್ಲಿ 3000 ಮಠದಿಂದ ಸಾಹಿತ್ಯ ಸಂಗೀತ ಕಲಾ ಚಕ್ರವರ್ತಿ ಎಂಬುವ ಪ್ರಶಸ್ತಿಯನ್ನು ಪಡೆಯುತ್ತಾರೆ. 1981ರಲ್ಲಿ ಮುರುಘಾಮಠ ಧಾರವಾಡ ಇವರಿಂದ ಧರ್ಮಭೂಷಣ ಎಂಬುವ ಪ್ರಶಸ್ತಿಯನ್ನು ಪಡೆಯುತ್ತಾರೆ. 1989ರಲ್ಲಿ ಶ್ರೀ ಶಾಂತಲಿಂಗೇಶ್ವರ ಸಂಸ್ಥಾನ ಮಠದಿಂದ ಕಲಾಜನಕ ಪ್ರಶಸ್ತಿಯನ್ನು ಪಡೆಯುತ್ತಾರೆ. ಇಷ್ಟೇ ಅಲ್ಲದೆ 1970ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, 1998ರಲ್ಲಿ ರಾಜ್ಯ ಸರ್ಕಾರದ ಕನಕಪುರಂದರ ಪ್ರಶಸ್ತಿ, 1998ರಲ್ಲಿ ಕನ್ನಡ ವಿವಿಯಿಂದ ನಾಡೋಜ ಪ್ರಶಸ್ತಿ, 1999ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆಯುತ್ತಾರೆ. 2002ರಲ್ಲಿ ಬಸವಶ್ರೀ ಪ್ರಶಸ್ತಿ, 2000ರಲ್ಲಿ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಕಲ್ಯಾಣ ಇಲಾಖೆ ಪ್ರಶಸ್ತಿ, 1993ರಲ್ಲಿ ದಸರಾ ಸಂಗೀತ ವಿದ್ವಾನ್ ಪ್ರಶಸ್ತಿ, 1991ರಲ್ಲಿ ಶಿಕ್ಷಣ ಇಲಾಖೆಯ ಪ್ರಶಸ್ತಿ, 1961ರಲ್ಲಿ ಹಿಂದಿಯಲ್ಲಿ ಬಸವ ಪುರಾಣ ರಚಿಸಿದ ಪುಟ್ಟರಾಜರಿಗೆ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದ ಸತ್ಕಾರವನ್ನ ಮಾಡಲಾಗುತ್ತದೆ. 2007ರಲ್ಲಿ ಮಧ್ಯಪ್ರದೇಶ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾದ ಕಾಳಿದಾಸ್ ಸನ್ಮಾನ್ ಪ್ರಶಸ್ತಿಯನ್ನು ಸಹ ಇವರಿಗೆ ನೀಡಲಾಗುತ್ತದೆ. ಇದರ ಜೊತೆಗೆ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಭೂಷಣ ಪ್ರಶಸ್ತಿಯನ್ನು 2010ರಲ್ಲಿ ಶ್ರೀಗಳು ಪಡೆಯುತ್ತಾರೆ. ಪುಟ್ಟರಾಜರು ತುಲಾಭಾರಗಳ ಚಕ್ರವರ್ತಿಗಳು. ರಾಜ್ಯ ಹಾಗೂ ಹೊರರಾಜ್ಯ ಮತ್ತು ಉತ್ತರ ಕರ್ನಾಟಕದ ಬಹುತೇಕ ಗ್ರಾಮಗಳ ಎಲ್ಲ ವರ್ಗದ ಭಕ್ತ ಸಮೂಹ ಒಟ್ಟು 2280ಕ್ಕೂ ಹೆಚ್ಚು ಅಧಿಕ ತುಲಾಭಾರಗಳನ್ನು ನಡೆಸಿಕೊಟ್ಟಿದ್ದಾರೆ. ಆ ಮೂಲಕ ಬಂದ ಹಣವೆಲ್ಲ ಅಂಧ, ಅನಾಥ, ಅಂಗವಿಕಲ ವಿದ್ಯಾರ್ಥಿಗಳ ವಸತಿ, ಊಟ ಮತ್ತಿತರ ಸೌಲಭ್ಯಕ್ಕಾಗಿ ನೀಡಿರುವುದು ವಿಶೇಷ. ಪುಟ್ಟರಾಜರಿಗೆ ಸಂದ ತುಲಾಭಾರಗಳು ಗಿನ್ನಿಸ್ ದಾಖಲೆಗಳ ಪುಸ್ತಕ ಮತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ.
ಮತ್ತೊಂದು ವಿಶೇಷತೆಯನ್ನು ನೋಡುವುದಾದರೆ, ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಗದುಗಿನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ 3 ತಿಂಗಳು ಇದ್ದು ಸಂಗೀತ ಅಭ್ಯಾಸವನ್ನ ಮಾಡಿದ್ದಾರೆ. ಅಂಧ ಅನಾಥ ಮಕ್ಕಳ ಪಾಲಿಗೆ ಬೆಳಕಾಗಿ ಅವರ ಬದುಕಿನಲ್ಲಿ ಹೊಸ ಭಾಷ್ಯ ಬರೆದ ಪುಟ್ಟರಾಜ ಗವಾಯಿಗಳ ಬಗ್ಗೆ ರಾಜ್ಕುಮಾರ್ ಅವರಿಗೆ ವಿಶೇಷವಾದ ಭಕ್ತಿ ಇತ್ತು. ನಾಡಿನಲ್ಲಿ ಸ್ಮರಣೀಯ ಸೇವೆಯಲ್ಲಿ ಅವಿರತವಾಗಿ ಶ್ರಮಿಸುತ್ತಿರುವ ವೀರೇಶ್ವರ ಪುಣ್ಯಾಶ್ರಮದ ಅಂಧ ಮಕ್ಕಳ ನೆರವಿಗಾಗಿ ವರನಟ ಡಾಕ್ಟರ್ ರಾಜ್ಕುಮಾರ್ 1982ರಲ್ಲಿ ಗದುಗಿನಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದರು. ಪವಿತ್ರ ಸ್ಥಳವಾದ ಪುಣ್ಯಾಶ್ರಮದಲ್ಲಿ ಅಂಧರಿಂದ ಪ್ರತಿಧ್ವನಿಸುತ್ತಿದ್ದ ಸಂಗೀತದ ಸ್ವರಗಳನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದರು. ರಾಜ್ಕುಮಾರ್ ಅವರು ವೀರೇಶ್ವರ ಪುಣ್ಯಾಶ್ರಮದಲ್ಲಿ 3 ತಿಂಗಳ ಕಾಲ ಉಳಿದುಕೊಂಡು ಪೂಜ್ಯರಿಂದ ಸಂಗೀತ ಅಭ್ಯಾಸವನ್ನ ಮಾಡಿದ್ದನ್ನ ಇಂದಿಗೂ ಸಹ ಮೆಲುಕು ಹಾಕುತ್ತಾರೆ. ಶ್ರೀಮಠದ ಅಭಿಮಾನದ ಕಾರಣದಿಂದಾಗಿ ಮುಂದೆ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿ ಎಂಬ ಕನ್ನಡ ಚಲನಚಿತ್ರದಲ್ಲಿ ಗಾಯಕರಾಗಿ ಗಾನಯೋಗಿ ಗುರುವೇ ಎನ್ನುವ ಸಂಗೀತವನ್ನು ಹಾಡುವ ಮೂಲಕ ಸಾವಿರದ ಶರಣು ಗವಾಯಿಗಳಿಗೆ ತಮ್ಮ ಭಕ್ತಿಯನ್ನು ಅರ್ಪಿಸಿದರು. ರಾಜ್ಕುಮಾರ್ ತಮ್ಮ ಸುಮಧುರ ಕಂಠದಿಂದ ಸುಶ್ರಾವ್ಯವಾಗಿ ಹಾಡಿದ ಗಾನಯೋಗಿ ಗುರುವೇ ಗೀತೆ ಇಂದಿಗೂ ಸಹ ಜನಸಾಮಾನ್ಯರಲ್ಲಿ ಗುನುಗುತ್ತಿದೆ. ಗದುಗಿನ ತುಂಬ ಯಾವುದೇ ಸ್ಥಳದಲ್ಲೂ ಶುಕ್ರವಾರ ಈ ಹಾಡನ್ನು ನಾವು ಕೇಳಬಹುದು. ಆ ಒಂದು ದಿನ ಇಡೀ ಕರ್ನಾಟಕಕ್ಕೆ ಅದು ಸೂತಕದ ದಿನವಾಗಿತ್ತು. 17/9/2010ರಂದು ಪುಟ್ಟರಾಜರು ಮಧ್ಯಾಹ್ನ ಲಿಂಗೈಕ್ಯರಾದರು. ಇವರು ಇಂದು ನಮ್ಮೊಂದಿಗಿಲ್ಲ. ಆದರೆ ಅವರು ಕಲಿಸಿದ ವಿದ್ಯೆ, ಅವರು ಕಲಿಸಿದ ಸಂಗೀತ ಹಾಗೂ ಅವರ ಶಿಷ್ಯರು ಇವತ್ತು ಅವರ ಹೆಸರನ್ನ ಅಜರಾಮರವಾಗಿಸಿದ್ದಾರೆ. ಅವರಿಗೆ ಈ ವಿಡಿಯೋದ ಮೂಲಕ ನಮ್ಮದೊಂದು ನಮನ. ಶ್ರೀಗಳು 17/9/2010ರಂದು ಪುಟ್ಟರಾಜರು ಈ ಲೋಕವನ್ನು ತ್ಯಜಿಸಿ ತಮ್ಮ ಸಂಗೀತವನ್ನು ಸಾವಿರಾರು ವಿದ್ಯಾರ್ಥಿಗಳಿಗೆ ದಾನವಾಗಿ ನೀಡಿದ್ದಾರೆ. ಅವರ ಮೂಲಕ ಪುಟ್ಟರಾಜ ಗವಾಯಿಗಳನ್ನು ನಾವು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಿರುಪರಿಚಯವನ್ನು ತಿಳಿಯೋಣ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.